ಇದು ಇನ್ನು ಕೇಂದ್ರ ಸರ್ಕಾರ ನಾವೇ ಮಾಡೋ ಶಕ್ತಿ ಇತ್ತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತು. ಜಾತಿಯ ಆಧಾರದ ಮೇಲೆ ವರ್ಗಾವಣೆ ಮಾಡಕೂಡದು. ನಾನು ಚುನಾವಣೆಗೆ ಕಂಟೆಸ್ಟ್ ಮಾಡೋ ಪ್ರಶ್ನೆ ಇಲ್ಲ. ನಾನು ಅಯೋಧ್ಯೆಗೆ ಹೋಗ್ತೇನೆ. ಏನು ಅನ್ಯಾಯ ಆಗಿದೆ, ಇದರ ಲಾಭ ಯಾರ್ಯಾರು ಪಡೆದಿದ್ದಾರೆ? ಇಪ್ಪತ್ತು ವರ್ಷ, twenty years, nineteen ninety five ನಾನು ನಿರ್ಣಯ ಮಾಡಿದ್ದೆ. ಇವತ್ತು ಈ ಒಳ ಮೀಸಲಾತಿ ಇದು ಇನ್ನು ಕೇಂದ್ರ ಸರ್ಕಾರ ನಾವೇ ಮಾಡೋ ಶಕ್ತಿ ಇತ್ತು ಅನ್ನೋದ್ರ ಬಗ್ಗೆ ನನಗೆ ಗೊತ್ತು. ಹಾವನೂರವರು ನನಗೆ ಫಾರ್ಮುಲಾ ಹಾಕ್ಕೊಟ್ರು. ಅದೇ ಫಾರ್ಮುಲಾ ಮೇಲೆ ನಾನು ಸಿದ್ದರಾಮಯ್ಯರಿಗೂ ಲೆಟರ್ ಬರೆದಿದ್ದೆ, ಭಾರತೀಯ ಜನತಾ ಪಾರ್ಟಿಯವ್ರಿಗೂ letter. You go on this line. Oh, ಈಗ you want to shift it to the centre. ಅಲ್ಲಿ ಒಂದೂವರೆ ನೂರೈವತ್ತು ಕೋಟಿ ಪ್ರಜಾಸಂಖ್ಯೆ, ಒಂದೊಂದು ರಾಜ್ಯದಲ್ಲಿ ಒಂದೊಂದು ರೀತಿ, ಅದು ಏನು ಆಗಲ್ಲ. ಅದರ ಅದರರ್ಥ ಅದಾಗಲಿಲ್ಲ ಒಂದು ಹೋಗಿ. You have enjoyed ಜಾತಿಯ ಆಧಾರದ ಮೇಲೆ ವರ್ಗಾವಣೆ ಮಾಡಕೂಡದು. ಎಷ್ಟು ಇನ್ಸ್ಟೆನ್ಸ್ ಕೊಡಲಿ, ಎಷ್ಟು ಇನ್ಸ್ಟೆನ್ಸ್ ಕೊಡಲಿ? ಈ ಚುನಾವಣೆ ಇದನ್ನೇ ಗ್ರಾಸವಾಗಿಟ್ಕೊಂಡು ಹೋರಾಟ ಮಾಡ್ತೇನೆ. ನಾನು ಚುನಾವಣೆಗೆ ಕಂಟೆಸ್ಟ್ ಮಾಡೋ ಪ್ರಶ್ನೆ ಇಲ್ಲ. ಇವತ್ತು ಕಾಡುಗೊಲ್ಲರಿಗೆ ರಿಸರ್ವೇಶನ್ ಅದರಿಂದ ನಾನು ಈ ವಿಷಯ ಬಹಳ ಗಹನವಾದ್ದು ಇದನ್ನು ಹೇಳಿದ್ದೇನೆ. ಇಪ್ಪತ್ನಾಲ್ಕು ತಾರೀಕು ಮತ್ತೆ ಬರ್ತೇನೆ. ನನ್ನ ಅನಂತನಿಗೆ ಹೇಳಿದ್ದೆ, ನಮ್ಮ ಮಾವಿನಕೆರೆ ಬೆಟ್ಟ ರಂಗನಾಥ್, ನಾನು ಚುನಾವಣೆಗೆ ನಿಂತಾಗ ಮಹಾನುಭಾವ ದರ್ಶನ ಮಾಡಬೇಕು, ಬೆಳಗ್ಗೆ ಬ್ರಹ್ಮ ಮುಹೂರ್ತ. ಇದನ್ನ ಹಿಂದೆ ಹತ್ತು ಸಾರಿ ಹೇಳಿದ್ದೆ. ಸ್ವಲ್ಪ ಆರೋಗ್ಯ ಸುಧಾರಣೆ, ನಾನು ಅದನ್ನು ಪ್ರಾರ್ಥನೆ ಮಾಡಿದೆ. ನನ್ನ ಜೀವನದಲ್ಲಿ ಕೊನೆಯಲ್ಲಿ ಒಂದು ಸಾರಿ ನನಗೆ ಒಂದು ಸಾರಿ ನಾನು ಸಾವಿರ ಕುಂಭಾಭಿಷೇಕ ಮಾಡಬೇಕು. ಅನಂತ ಪ್ರತಿ ತಿಂಗಳು ಮಾಡ್ತಾ ಇದ್ದಾರೆ ಅಂತ ಆ ಅರ್ಚಕರು ಹೇಳಿದರು. ಅದು ಫೆಬ್ರವರಿ ಪುಷ್ಯ ಮಾಸ, ಅದರಿಂದ ಟ್ವೆಂಟಿ ಫೋರ್ತ್ ಬರ್ತೇನೆ. ಈ ಜಿಲ್ಲೆಗೆ ನಾಲ್ಕಾರು ಸಾರಿ ಭೇಟಿ ಕೊಡ್ತೇನೆ. ಆದರೆ ಇದೊಂದು ವಿಶೇಷ ವಿಷಯ. ಆದ್ದರಿಂದ ಪುನಃ ನಿಮ್ಮನ್ನು ಭೇಟಿ ಮಾಡ್ತೇನೆ. ನಾನು ಅಯೋಧ್ಯೆಗೆ ಹೋಗ್ತೇನೆ. ನಾನು, ನನ್ನ ಹೆಂಡತಿ ಕುಮಾರಸ್ವಾಮಿ, ಕುಮಾರಸ್ವಾಮಿ ಹೆಂಡತಿ ನಿಖಿಲ್ ಕುಮಾರ್, ಇವರಿಗೆ ಇನ್ವಿಟೇಷನ್ ಕೊಟ್ಟಿದ್ದಾರೆ. ನಾನು ಹೋಗಿ ಇಪ್ಪತ್ತೆರಡು ಸಾಯಂಕಾಲೇ ಹೋಗಿ ಸ್ಪೆಷಲ್ ವಿಮಾನ ಮಾಡಿದ್ದಾರೆ, ಪ್ರೈವೇಟ್. ಅವತ್ತೇ ಬರ್ತೇನೆ. ಇಪ್ಪತ್ತ್ಮೂರು ನನ್ನ ಮೆಡಿಸಿನ್ ತಗೊಳ್ತೇನೆ. ಟ್ವೆಂಟಿ ಫೋರ್ತ್ ಇಲ್ಲಿಗೆ ಬರ್ತೇನೆ. ನನ್ನ ಸ್ನೇಹಿತ ಅನಂತ್ ಏನು ತೀರ್ಮಾನ ಮಾಡಿದ್ದಾರೋ ಅದರ ಬಗ್ಗೆ ಮುಂದಿನ ಏನು ಕಾರ್ಯಕ್ರಮ ತೆಗೆದುಕೊಳ್ಳಬೇಕು ಅದನ್ನು ಸಮಾಲೋಚನೆ ಮಾಡಿ ಆ ದಿನ ಗೊತ್ತು ಮಾಡಿ ನಾವು ಮುಂದುವರಿತೇವೆ. ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀವಿ.